ನಗರದ ಸಮೀಪ ಅರಸೀಕೆರೆ ರಸ್ತೆ ಬಳಿ ಇರುವ ದೂರವಾಣಿ ನಗರದಲ್ಲಿ 75 ಲಕ್ಷ ವೆಚ್ಚದ ಪಾರ್ಕ್ ಕಾಮಗಾರಿಗೆ ಕ್ಷೇತ್ರದ ಶಾಸಕ ಎಚ್.ಪಿ. ಸ್ವರೂಪ್ ಪ್ರಕಾಶ್ ಅವರು ಗುದ್ದಲಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ದೂರವಾಣಿ ನಗರದಲ್ಲಿ 75 ಲಕ್ಷ ವೆಚ್ಚದ ಪಾರ್ಕ್ ಕಾಮಗಾರಿಗೆ ಇಲ್ಲಿನ ನಿವಾಸಿಗಳ ಜೊತೆ ಸೇರಿ ಗುದ್ದಲಿ ಪೂಜೆ ನೆರವೇರಿಸಲಾಗಿದೆ. ಉಳಿದಂತೆ ರಸ್ತೆ, ಯುಜಿಡಿ ಸೇರಿದಂತೆ ಚಿಕ್ಕಪುಟ್ಟ ಕೆಲಸ ಇನ್ನೂ ಆಗಬೇಕಿದ್ದು, ದೂರವಾಣಿ ನಗರದಲ್ಲಿ ಬಾಕಿ ಉಳಿದಿರುವ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಸಂಪೂರ್ಣವಾಗಿ ನಿರ್ವಹಿಸಲಾಗುವುದು. ಈಗಾಗಲೇ ನಮ್ಮ ತಂದೆ ಕಾಲದಲ್ಲಿ ಸಂಪೂರ್ಣ ರಸ್ತೆ ಕಾಮಗಾರಿ ಆಗಿದ್ದು, 5 ವರ್ಷಗಳಾದ ಮೇಲೆ ಮತ್ತೊಮ್ಮೆ ಟಾರ್ ಹಾಕಲಾಗಿದೆ ಎಂದರು. ಎಚ್.ಡಿ. ಕುಮಾರಸ್ವಾಮಿಯವರ ಪ್ರಮಾಣ ವಚನ ಸ್ವೀಕಾರ ಆದ ವೇಳೆ ನಾವು ಕೂಡ ದೆಹಲಿಗೆ ಹೋಗಿ ಜೊತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆವು. ಹಾಸನ ವಿಚಾರವಾಗಿ ಬಹಳಷ್ಟು ಚರ್ಚೆ ಮಾಡಲಾಗಿದೆ. ಇದು ನನ್ನ ಹುಟ್ಟೂರು, ತವರೂರು ಆಗಿರುವುದರಿಂದ ಹಾಸನ ವಿಚಾರ ಬಂದರೆ ಯಾವುದೇ ಕೆಲಸವನ್ನು ಮಾಡುತ್ತೇನೆ. ಇಲ್ಲಿಗೆ ಒಳ್ಳೆಯ ಕೈಗಾರಿಕೆ ತಂದು ಹಾಸನ ಜಿಲ್ಲೆಗೆ ಉದ್ಯೋಗಗಳನ್ನು ಕೊಡುವ ನಿಟ್ಟಿನಲ್ಲಿ ಕೆಲಸ ಮಾಡಲಾಗುವುದು ಎಂದರು. ನಗರದ ಮೇಲುಸೇತುವೆ, ವಿಮಾನ ನಿಲ್ದಾಣ ಎಲ್ಲ ಕೆಲಸವನ್ನು ಮಾಡುವುದಾಗಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಮುಂದಿನ ದಿನ ದೊಡ್ಡ ಮಟ್ಟದಲ್ಲಿ ಅಭಿನಂದನಾ ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡಲಾಗುವುದು. ಈಗಾಗಲೇ ಈ ಜಿಲ್ಲೆಗೆ ಹೆಚ್ಚಿನ ಒತ್ತು ಕೊಡುವುದಾಗಿ ಕುಮಾರಣ್ಣ ಹೇಳಿರುವುದಾಗಿ ವಿಶ್ವಾಸ ವ್ಯಕ್ತಪಡಿಸಿದರು. ಇದೇ ವೇಳೆ ದೂರವಾಣಿ ನಗರದಲ್ಲಿರುವ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ತೆರಳಿ ಪೂಜೆ ಸಲ್ಲಿಸಿದರು. ನಂತರ ಇಲ್ಲಿನ ಸಮಸ್ಯೆ ಬಗ್ಗೆ ಆಲಿಸಿ ಪರಿಹರಿಸುವ ಭರವಸೆ ನೀಡಿದರು.
ಸಹಕಾರನ ಕೊಟ್ಟಿದ್ದಾರೆ. ಈ ಹಿಂದೆ ಹಲವಾರು ಚಿಕ್ಕ ಪುಟ್ಟ ಕೆಲಸಗಳು ಇನ್ನೂ ಆಗಬೇಕಾಗಿದೆ. ರಸ್ತೆ ಮತ್ತು ಯುಜಿಡಿ ಕೆಲಸದ ವಿಚಾರವಾಗಿ ಅದು ಕೂಡ ಸಂಪೂರ್ಣವಾಗಿ ಪೂರ್ಣಗೊಳಿಸೋಣ ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ದೂರವಾಣಿ ನಗರದಲ್ಲಿ ಇನ್ನೇನೇನು ಕೆಲಸಗಳು ಬಾಕಿ ಇದೆ ಎಲ್ಲ ಕೂಡ ಸಂಪೂರ್ಣ ಮಾಡೋಣ ಅಂತ ಹೇಳ್ತಾ, ಈಗಾಗಲೇ ಯುಜಿಡಿ ಬಹುತೇಕ ಎಲ್ಲ ಆಗಿದೆ. ಯುಜಿಡಿ ರಸ್ತೆ ಕೂಡ ನಮ್ಮ ತಂದೆ ಎಚ್ ಎಸ್ ಪ್ರಕಾಶ್ ಇದ್ದಾರ ಕಾಲದಲ್ಲೇ ಆಗಿತ್ತು. ಇಲ್ಲೂ ಕೂಡ ಒಂದು ಮೇಂಟೆನೆನ್ಸ್ ವರ್ಕ್ ಎಲ್ಲ 5 ವರ್ಷ ಆದಮೇಲೆ ಅದು ಮತ್ತೊಮ್ಮೆ ಟಾರ್ನ ಹಾಕಿದ್ದಾರೆ. ಅದು ಸಂಪೂರ್ಣ ಏನು ಕೆಲಸ ಆಗಬೇಕಿದೆ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈಗ ಕುಮಾರಣ್ಣ ಸಚಿವರಾಗಿದ್ದಾರೆ. ಅವರಿಗೆ ಬೃಹತ್ ಕೈಗಾರಿಕಾ ಇಟ್ಕೊಂಡಿದ್ದಾರೆ. ಹಾಸನ ಜನತೆ ನಿಮ್ಮ ಕಡೆಯಿಂದ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಅದರಿಂದ ಏನಾದ್ರು ಕುಮಾರಣ್ಣ ಹತ್ರ ಏನಾದ್ರು ಮಾತಾಡಿದ್ದೀರಾ?
ನಾವು ಕೂಡ ಅವರು ಕೇಂದ್ರ ಮಂತ್ರಿ ಆದಮೇಲೆ ಅವರು ಪ್ರಮಾಣ ವಚನ ಸಂದರ್ಭದಲ್ಲಿ ನಾವು ಕೂಡ ದೆಹಲಿಗೆ ಹೋಗಿ ಅವ್ರ ಜೊತೆನೂ ಕೂಡ ಭಾಗವಹಿಸಿ ನಾವು ಅವರು ಏನು ಅಧಿಕಾರ ತಗೊಂಡೋಗ ಕೂಡ ಅವ್ರ ಜೊತೆ ಇದ್ವಿ.
ಬಹಳಷ್ಟು ಚರ್ಚೆನೂ ಕೂಡ ನಾವು ಮಾಡಿದ್ವಿ. ಹಾಸನ, ವಿಶೇಷವಾಗಿ ಹಾಸನ ಜಿಲ್ಲೆ ವಿಚಾರವಾಗಿ ಅವರು ಕೂಡ ನಾನು ಹುಟ್ಟೂರು, ತವರೂರು, ಹಾಗಾಗಿ ನಾನು ಹಾಸನ ವಿಚಾರದಲ್ಲಿ ಯಾವುದೇ ಕೆಲಸಗಳಿದ್ರು ಮಾಡ್ತೀನಿ ಮತ್ತು ಒಳ್ಳೊಳ್ಳೆ ಇಂಡಸ್ಟ್ರಿಗಳನ್ನ ಕೂಡ ತಂದು ಹಾಸನ ಜಿಲ್ಲೆಗೆ ಒಂದು ಉದ್ಯೋಗಗಳ ಕೊಡುವಂಥ ನಿಟ್ಟಿನಲ್ಲಿ ಕೆಲಸನ ಮಾಡ್ತೀನಿ ಅಂತ ಹೇಳಿ ಈಗಾಗಲೇ ಫ್ಲೈಓವರ್ ಇರ್ಬೋದು ಮತ್ತು ಏನು ಹಲವಾರು ಏರ್ಪೋರ್ಟ್ ಇರ್ಬೋದು, ಎಲ್ಲ ಕೆಲಸಗಳನ್ನ ಸಂಪೂರ್ಣ ಮಾಡೋಣ ಅಂತ ಹೇಳಿದ್ದಾರೆ. ಹಾಸನ ಕೂಡ ಒಂದು ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಕೂಡ ಮಾಡಿ ನಾವು ಒಂದು ಅಭಿನಂದನಾ ಕಾರ್ಯಕ್ರಮ ಮತ್ತು ಅವ್ರಿಗೊಂದು ಸನ್ಮಾನವನ್ನು ಇಟ್ಕೋಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡ್ತೀವಿ. ಅವರು ಒಂದು ದಿನ ಯಾವ ದಿನ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ ಆ ದಿನ ನಿಗದಿಪಡಿಸಿ ನಾವು ಕೂಡ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಿ ಎಲ್ಲ ಕೆಲಸಗಳ ಕಾರ್ಯಗಳು ಏನೇನು ಆಗ್ಬೇಕಿದೆ ಅವ್ರನ್ನ ಕೇಳ್ಕೊಂಡು.
ನೀವು ಕುಮಾರಣ್ಣಂಗೆ ಪ್ರೀತಿ ಪಾತ್ರ ಶಾಸಕರು ಅಂತ ಹೇಳಿ ಜನಗಳ ಮನಸ್ಸಲ್ಲಿ ಅಭಿಪ್ರಾಯ ಮೂಡಿಬಿಟ್ಟಿದೆ. ಆದ್ರಿಂದಾಗಿ ಜನಗಳು ನಿಮ್ಮಿಂದ ಬಹಳ ನಿರೀಕ್ಷೆ ಮಾಡ್ತಿದ್ದಾರೆ ಹಾಸನ ಜನತೆ.
ಹೌದು.
ಕುಮಾರಣ್ಣನ ಕಡೆಯಿಂದ ಏನಾದ್ರು ಸೆಂಟ್ರಲ್ ಇಂದ ತಗೊಬಂದು ಕಾರ್ಖಾನೆ ಮಾಡಿ ಏನಾದರೂ ಉದ್ಯೋಗಾವಕಾಶ ಏನಾದ್ರು ಕಲ್ಪಿಸ್ಕೊಡ್ತೀರಾ?
ಹೌದು, ಅದನ್ನ ಹೇಳಿದ್ನಲ್ಲ ನಾನು ಈಗಾಗಲೇ ಕುಮಾರಣ್ಣವ್ರು ಕೂಡ ಹಾಸನ್ಗೆ ವಿಶೇಷವಾಗಿ ಒತ್ತನ್ನು ಕೊಡ್ತೀನಿ ಅಂತ ಹೇಳಿದರೆ ಒಂದು ದೊಡ್ಡ ಮಟ್ಟದ ಒಂದು ಕಾರ್ಖಾನೆ ಇಂಡಸ್ಟ್ರಿ ಕೂಡ ತಂದು ಹಾಸನ ಜಿಲ್ಲೆಗೆ ಒಂದು ದೊಡ್ಡ ಮಟ್ಟದಲ್ಲೇ ಒಂದು ಕೆಲಸಗಳು ಏನು ಉದ್ಯೋಗನ ಕಲ್ಪಿಸ್ಬೇಕು ಅಂತ ಅವರು ಕೂಡ ದೊಡ್ಡ ಆಸೆನ ಇಟ್ಟಿದ್ದಾರೆ. ಮಾಡೋಣ, ಎಲ್ಲ ಕೆಲಸಗಳನ್ನು ಮಾಡೋಣ.
ಧನ್ಯವಾದಗಳು.